Yellapura ಪಟ್ಟಣದ ಗಾಂಧಿ ಕುಟೀರದಲ್ಲಿ ಶಾಸಕ shivramhebbar ಅವರ ಅಧ್ಯಕ್ಷತೆಯಲ್ಲಿ ತಾಲೂಕಾ ಮಟ್ಟದ ಜನಸ್ಪಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಸಭೆಯನ್ನುದ್ದೇಶಿಸಿ ಮಾತನಾಡಿದ ಶಾಸಕ shivramhebbar, ಅಧಿಕಾರಿಗಳು ಸರ್ಕಾರದ ಆಶಯಕ್ಕೆ ಅನುಗುಣವಾಗಿ ಕೆಲಸ ಮಾಡಬೇಕು. ಸರ್ಕಾರದ ಯೋಜನೆಗಳನ್ನು ಜನರಿಗೆ ಸರಿಯಾಗಿ ತಲುಪಿಸಬೇಕು. ಯೋಜನೆಗಳು ಜನರಿಗೆ ತಲುಪದಿದ್ದರೆ ಅಧಿಕಾರಿಗಳೇ ಜವಾಬ್ದಾರರಾಗುತ್ತಾರೆ. ಸಾರ್ವಜನಿಕ ಕೆಲಸಗಳನ್ನು ವಿಳಂಬವಾಗದಂತೆ ಮಾಡಿಕೊಡಬೇಕು ಎಂದು ಸೂಚನೆ ನೀಡಿದರು.
ಕಾರ್ಯಾಂಗ ಇದು ಒಂದು ನಾಣ್ಯದ ಎರಡು ಮುಖ, ಇದು ಒಂದು ರಥದ ಎರಡು ಗಾಲಿ. ನಾನು ಶಾಸಕಾಂಗ ನಾನು ಎಷ್ಟೇ ವೇಗದಲ್ಲಿ ಹೋದರೂ ಕಾರ್ಯಾಂಗ ತನ್ನ ಶಕ್ತಿಯನ್ನು ಬಳಸದೆ ಹೋದರೆ ಶಾಸಕಾಂಗದ ಕೆಲಸ ಪೂರ್ತಿ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಶಾಸಕಾಂಗದ ಪರಿಕಲ್ಪನೆಯನ್ನು ಕಾರ್ಯಾಂಗ ಅನುಷ್ಠಾನಕ್ಕೆ ತರಬೇಕು ಹೇಳ್ತಕ್ಕಂಥ ಮನಸ್ಥಿತಿಯನ್ನು ಬೆಳೆಸ್ಕೊಂಡ್ರೆ ನಿಶ್ಚಿತವಾಗಿಯೂ ನಾವು ಮತ್ತಷ್ಟು ವೇಗದಲ್ಲಿ ಸರ್ಕಾರದ ಯೋಜನೆಗಳನ್ನು ಜನಕ್ಕೆ ತಲುಪಿಸೋದಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸಿದಂಥ ಮಾತನ್ನು ಹೇಳಿ.
ತಾಲೂಕಿನಲ್ಲಿ ಹೆಸ್ಕಾಂ ಇಲಾಖೆಯ ಕಾರ್ಯವೈಖರಿಯ ಕುರಿತು ಸಾರ್ವಜನಿಕರಿಂದ ತೀವ್ರ ಆಕ್ಷೇಪ ವ್ಯಕ್ತವಾಯಿತು. ಗ್ರಾಮೀಣ ಪ್ರದೇಶದಲ್ಲಿ ಸರಿಯಾಗಿ ವಿದ್ಯುತ್ ಪೂರೈಕೆ ಆಗುತ್ತಿಲ್ಲ. ಸಾರ್ವಜನಿಕರ ವಿದ್ಯುತ್ ಸಂಬಂಧಿ ಸಮಸ್ಯೆಗೆ ಇಲಾಖೆಯಿಂದ ಸರಿಯಾದ ಸ್ಪಂದನೆ ಸಿಗುತ್ತಿಲ್ಲ ಎಂದು ಜನರು ಸಭೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. Yellapura ತಾಲೂಕಿನ ಪ್ರಸಿದ್ಧ ಮಾಗೋಡ್ ಜಲಪಾತ ವೀಕ್ಷಣೆಗೆ ಆಗಮಿಸುವ ಪ್ರವಾಸಿಗರಿಂದ ನಂದೊಳ್ಳಿ ಗ್ರಾಮ ಪಂಚಾಯಿತಿಯ ವತಿಯಿಂದ ಮತ್ತು ಮಾಗೋಡ್ ಗ್ರಾಮ ಅರಣ್ಯ ಸಮಿತಿಯ ಎರಡೂ ಕಡೆ ವಾಹನ ಶುಲ್ಕ ಎಂದು ಹಣ ವಸೂಲಿ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಯಿತು. ಅನುಮತಿ ಇಲ್ಲದೆ ಎರಡೂ ಕಡೆ ಹೇಗೆ ಹಣ ವಸೂಲಿ ಮಾಡಲಾಗುತ್ತಿದೆ? ಅನಧಿಕೃತವಾಗಿ ಪ್ರವಾಸಿಗರಿಂದ ಯಾರೂ ಶುಲ್ಕ ವಸೂಲಿ ಮಾಡಬಾರದು. ಜಿಲ್ಲಾಧಿಕಾರಿ ಮಾರ್ಗದರ್ಶನದಂತೆ ಯಾವ ಸ್ಥಳದಲ್ಲಿ ಮತ್ತು ಯಾರು ಪ್ರವಾಸಿಗರಿಂದ ಶುಲ್ಕ ವಸೂಲಿ ಮಾಡಬೇಕು ಎಂದು ತೀರ್ಮಾನವಾಗಲಿ. ಅಲ್ಲಿಯವರೆಗೆ ಯಾರೂ ಸಹ ಪ್ರವಾಸಿಗರಿಂದ ಶುಲ್ಕ ವಸೂಲಿ ಮಾಡಬಾರದು. ಅನಧಿಕೃತವಾಗಿ ಶುಲ್ಕ ವಸೂಲಿ ಮಾಡುತ್ತಿರುವುದನ್ನು ತಕ್ಷಣ ಸ್ಥಗಿತಗೊಳಿಸಿ ಎಂದು ಶಾಸಕ ಹೆಬ್ಬಾರ್ ತಹಶೀಲ್ದಾರರಿಗೆ ಖಡಕ್ ಸೂಚನೆ ನೀಡಿದರು. ಇದೇ ವೇಳೆ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಸಭೆಯಲ್ಲಿ ಮಂಜೂರಿ ಪತ್ರ ವಿತರಿಸಲಾಯಿತು.
ನಾಗವೇಣಿ ನಾರಾಯಣ್ ಗುಮ್ಮಾನಿ, ನಾಗವೇಣಿ ನಾರಾಯಣ್ ಗುಮ್ಮಾನಿ, ದಯವಿಟ್ಟು ಸಿ ಜಿ ನಾಯ್ಕ್ ಮತ್ತೆ ನಮ್ಮ ಮ- ಮುಖ್ಯಕ್ಕಿಂತ ನಾವು ಎಷ್ಟು ಸಮಯದೊಳಗೆ ಅವರಿಗೆ ಮುಟ್ಸ್ತೇವೆ ಅಂತ ಹೇಳೋದು ಕೂಡ ಮುಖ್ಯ. ಅದೇ ರೀತಿ ನಾನು ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಸಾರ್ವಜನಿಕರ ಸ್ಪಂದ ಸಾರ್ವಜನಿಕರಿಗೆ ತುರ್ತು ಸ್ಪಂದನೆ ಮಾಡಿ ಅಂತ ಹೇಳುವ ಒಂದು ಸಂದೇಶವನ್ನು ಕೂಡ ಕೊಟ್ಟಿದ್ದೇನೆ. ಈಗ ಸದ್ಯದಲ್ಲಿ Yellapura ತಾಲೂಕು ಬರಪೀಡಿತ ತಾಲೂಕು ಅಂತೇಳಿ ನಮ್ಮ ಶಾಸಕರ ಒಂದು ಆ, ಉ- ಆ, ಒಂದು ನಿರ್ದೇಶನದಂತೆ ಸರ್ಕಾರ ಘೋಷಣೆ ಮಾಡಿದೆ. ಅಂತ ಒಂದು ಘೋಷಣೆಯಲ್ಲಿ ಹನ್ನೊಂದು ಹಂತಗಳಲ್ಲಿ ಆರು ಸಾವಿರದ ಮುನ್ನೂರ ಎಪ್ಪತ್ತು ರೈತರ ಖಾತೆಗಳಿಗೆ ಡಿ ಬಿ ಟಿ ಮುಖಾಂತರ ಒಂದು ಕೋಟಿ ಎಂಬತ್ತೇಳು ಲಕ್ಷ ಅಮೌಂಟ್ ಜಮಾ ಆಗಿದೆ. ಅದೆಲ್ಲ ರೈತರ ಖಾತೆಗಳಿಗೆ ನೇರವಾಗಿ ಸಂದಾಯ ಆಗ್ತಾ ಇದೆ. ಯಾರ.
ಸಭೆಯಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು, ನೂರಾರು ಸಾರ್ವಜನಿಕರು ಹಾಗೂ ಇತರರು ಭಾಗಿಯಾಗಿದ್ದರು. G N Bhat Tattigadde, Nudisiri news, Yellapura.